Karnataka ರಾಜ್ಯದಲ್ಲಿರುವಂಥ ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ನಿಗಮ ಮಂಡಳಿಯ ನೌಕರರೇ, ನಿಮಗೆಲ್ಲರಿಗೂ ಒಂದು ಬಿಗ್ breaking news ಹಾಗೂ ಬಂಪರ್ ಗಿಫ್ಟನ್ನು ತೆಗೆದುಕೊಂಡು ಬಂದಿದ್ದೀನಿ. ನೌಕರರು, ಪಿಂಚಣಿದಾರರು ಎಷ್ಟೋ ವರ್ಷಗಳಿಂದ ಕಾಣ್ತಿದ್ದಂತಹ ಡ್ರೀಮ್, ಕನಸುಗಳು ಈಡೇರುವಂತಹ ಕ್ಷಣ ಬಂದಿದೆ. ನಿಮ್ಮ ಸಂಬಳ, ಪಿಂಚಣಿ ಹಾಗೂ ಇತರೆ ಭತ್ಯೆಗಳಲ್ಲಿ 50%ರಷ್ಟು ಹೆಚ್ಚಳವಾಗುವಂತಹ ಒಂದು ನ್ಯೂಸನ್ನು ತೆಗೆದುಕೊಂಡು ಬಂದಿದ್ದೀನಿ. ಕೇಂದ್ರ ಮಾದರಿಯ ವೇತನ ಹಾಗೂ ಪಿಂಚಣಿಯನ್ನು ಜಾರಿಯ ಬಗ್ಗೆ ಒಂದು Goood Newss ಇದೆ. ಈ ಗುಡ್ ನ್ಯೂಸನ್ನು ತಮ್ಮ ಮುಂದೆ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಉತ್ತಮ ವೇದಿಕೆ Sarkari Noukarara Mitra YouTube channel. ಸರ್ಕಾರಿ ನೌಕರರು ಹಾಗೂ ನಿವೃತ್ತ ಸರ್ಕಾರಿ ನೌಕರರ ಬಹುದಿನಗಳ ಕನಸು, ನಮಗೂ ಕೂಡ ಯಾವುದೇ ತಾರತಮ್ಯವಿಲ್ಲದೆ ಕೇಂದ್ರ ಮಾದರಿಯ ವೇತನವನ್ನು ಜಾರಿ ಮಾಡಬೇಕು. ನಾವು ಕೇಂದ್ರ ಸರ್ಕಾರಿ ನೌಕರರ ಥರನೇ ಕೆಲಸ ಮಾಡ್ತಾ ಇದ್ದೀವಿ, ನಮಗೂ ಇದು ಹಕ್ಕು, ಇದನ್ನು ಜಾರಿ ಮಾಡಿ ಅಂತ ಹೇಳಿ ಹಲವಾರು ದಶಕಗಳಿಂದ ಹೋರಾಟಗಳನ್ನು ಮಾಡ್ಕೊಂಬರ್ತಾ ಇದ್ರು. ಇದುವರೆಗೆ ರಾಜ್ಯ ಸರ್ಕಾರ ಯಾವುದೇ ಕ್ರಮವನ್ನು ಕೈಗೊಂಡಿರಲಿಲ್ಲ. ಆದರೆ ಈಗ ಕೇಂದ್ರ ಮಾದರಿಯ ವೇತನ ಜಾರಿಯ ಬಗ್ಗೆ ಒಂದು ಲೇಟೆಸ್ಟ್ ಅಪ್ಡೇಟ್ ಬರ್ತಾ ಇದೆ. ನಿಮ್ಮೆಲ್ಲರ ಸಂಬಳ ಪಿಂಚಣಿಯಲ್ಲಿ 50%ರಷ್ಟು ಹೆಚ್ಚಳ ಆಗುವಂಥ ಸಾಧ್ಯತೆ ಇರುವಂತಹ ಒಂದು ಲೇಟೆಸ್ಟ್ ಅಪ್ಡೇಟ್, ಅಧಿಕೃತವಾದ ಮಾಹಿತಿ ಇಲ್ಲಿದೆ. ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರಿಗೆ ಒಂದು ಬಂಪರ್ ಗಿಫ್ಟ್ ಸಿಗುವಂಥ ಸಾಧ್ಯತೆ ಇದೆ. ಭರ್ಜರಿ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಎಷ್ಟೋ ವರ್ಷಗಳ ಕನಸು ಈಡೇರುವಂತಹ ಕ್ಷಣ ಬರ್ತಾ ಇದೆ. ಕೇಂದ್ರ ಮಾದರಿ ವೇತನ ಜಾರಿ, ಸೆಂಟ್ರಲ್ ಪೇ ಜಾರಿ ಬಗ್ಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದ CS Shadakshari ಅವರು ಸುಳಿವನ್ನು ನೀಡಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸರ್ಕಾರಿ ನೌಕರರ ಬಗ್ಗೆ ಮಾತಾಡುತ್ತಾ, ರಾಜ್ಯ ಸರ್ಕಾರಿ ನೌಕರರಿಗೆ ಮುಂದಿನ 2 ವರ್ಷಗಳಲ್ಲಿ ಕೇಂದ್ರ ಸರ್ಕಾರದ ಮಾದರಿಯ ವೇತನವನ್ನು ನೀಡುವ ಕುರಿತು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ರಾಜ್ಯಾಧ್ಯಕ್ಷರಾದ CS Shadakshari ಅವರು ಮಾತಾಡಿ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘವು 2026-27ರ ಅಂತ್ಯದ ಒಳಗಾಗಿ ಸರ್ಕಾರಿ ನೌಕರರಿಗೆ ಕೇಂದ್ರ ಮಾದರಿಯ ವೇತನವನ್ನು ಜಾರಿಗೆ ತರಲು ಬದ್ಧವಾಗಿದೆ ಅಂತ ಹೇಳಿ ತಿಳಿಸಿದ್ದಾರೆ. ಅವರು ಇನ್ನೂ ಮಾತಾಡ್ತಾ, ಉತ್ತರ ಕನ್ನಡದ ಕಾರವಾರದಲ್ಲಿ ಸರ್ಕಾರಿ ನೌಕರರಿಗೆ ಸಂಬಂಧಪಟ್ಟ ಹಾಗೆ ಮಾತಾಡ್ತಾ, ರಾಜ್ಯ ಸರ್ಕಾರಿ ನೌಕರರು ನೆಮ್ಮದಿಯಿಂದ ಜೀವನ ಇಡಲು ಅವರಿಗೆ ಸೆಂಟ್ರಲ್ ಪೇ ಅವಶ್ಯಕತೆ ಇದೆ. ಇದನ್ನು ಸಂಘ ಮಾಡುತ್ತೆ. ಈ ಕಾರಣಕ್ಕಾಗಿ ಹಬ್ಬದ ಮುಂಗಡದ ಪ್ರಸ್ತಾವನೆಯನ್ನು ಈಗಿರುವಂಥ 25,000 ರೂಪಾಯಿಯನ್ನು 50,000ಕ್ಕೆ ಹೆಚ್ಚಳ ಮಾಡುವ ಬಗ್ಗೆ ಪ್ರಯತ್ನಗಳು ನಡೀತಾ ಇದೆ. NPS ಬದಲಾಗಿ OPS ಜಾರಿ ಮಾಡುವ ಬಗ್ಗೆ ಸಂಘ ಸತತವಾಗಿ ಪ್ರಯತ್ನವನ್ನು ಮಾಡ್ತಾ ಇದೆ. ಆದಷ್ಟು ಶೀಘ್ರದಲ್ಲೇ ಅದು ಕೂಡ ಜಾರಿಯಾಗತ್ತೆ, OPS ಜಾರಿಯಾಗತ್ತೆ ಅಂತ ತಿಳಿಸಿದ್ದಾರೆ. ಅದರ ಜೊತೆಯಲ್ಲಿ ಮಹಿಳಾ ಸರ್ಕಾರಿ ನೌಕರರಿಗೆ ಋತುಚಕ್ರದ ಸಂದರ್ಭದಲ್ಲಿ ಪ್ರತಿ ತಿಂಗಳಿಗೆ ಒಂದರಂತೆ ವರ್ಷಕ್ಕೆ 12 ವಿಶೇಷ ರಜೆಯನ್ನು ನೀಡುವಂತೆ ರಾಜ್ಯ ಸರ್ಕಾರದಲ್ಲಿ ಮನವಿಯನ್ನು ಮಾಡಿಕೊಂಡಿದ್ರು. ಸಂಘದ ಮನವಿಯನ್ನು ಪರಿಗಣಿಸಿದಂಥ ರಾಜ್ಯ ಸರ್ಕಾರ ಅದನ್ನು ಓಕೆ ಮಾಡಿದೆ. ಅದರ ಅಧಿಕೃತ ಆದೇಶ ಕೂಡ ಹೊರಬೀಳಲಿದೆ. ಇದರಿಂದಾಗಿ ರಾಜ್ಯದಲ್ಲಿರುವಂಥ ಸುಮಾರು 2,25,000ಕ್ಕೂ ಹೆಚ್ಚು ಮಹಿಳಾ ಸರ್ಕಾರಿ ನೌಕರರಿಗೆ ಉಪಯೋಗ ಆಗತ್ತೆ ಅಂತ ಹೇಳಿ ತಿಳಿಸಿದ್ದಾರೆ. ಸೆಂಟ್ರಲ್ ಪೇ ಹಾಗೂ ಸ್ಟೇಟ್ ಪೇಗೆ ಇರುವಂಥ ವ್ಯತ್ಯಾಸಗಳು ಏನು ಅನ್ನೋದ್ರ ಬಗ್ಗೆ ಈಗಾಗಲೇ ವಿಡಿಯೋನ ಮಾಡಿ ಹಾಕಿದ್ದೀನಿ. ಅದರ ಡಿಸ್ಕ್ರಿಪ್ಷನ್ನಲ್ಲಿ ಅದರ ಲಿಂಕನ್ನು ಕೊಡ್ತೀನಿ, ತಾವೆಲ್ಲರೂ ನೋಡ್ಬೋದು. ಆದರೂ ಈಗ ಒಂದು ಸಲ ಬ್ರೀಫಾಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಈ ಹಿಂದೆ ಹಲವಾರು ಬಾರಿ ನಿಮಗೆ ತಿಳಿಸಿದ್ದೀನಿ, ಕೇಂದ್ರ ಮಾದರಿ ವೇತನ ಹಾಗೂ ರಾಜ್ಯ ಮಾದರಿ ವೇತನದಲ್ಲಿ ಇರುವಂಥ ಡಿಫ್ರೆನ್ಸ್ಗಳೇನು, ಕೇಂದ್ರ ಸರ್ಕಾರಿ ನೌಕರರು ಹಾಗೂ ರಾಜ್ಯ ಸರ್ಕಾರಿ ನೌಕರರು ಪಡ್ಕೊಂತಿರುವಂಥ ಸಂಬಳ ಹಾಗೂ ಪಿಂಚಣಿಗಳು ಹಾಗೂ ಇತರೆ ಭತ್ಯೆಗಳ ಬಗ್ಗೆ ಕೂಡ ವಿವರವಾದ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಅದರ ವಿಡಿಯೋ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ, ದಯವಿಟ್ಟು ನೋಡದೇ ಇರೋರು ನೋಡಿ. ಸ್ನೇಹಿತರೆ, ಈಗ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಶ್ರೀ ಷಡಕ್ಷರಿ ಅವರು ಹೇಳಿರುವಂತಹ ಭರವಸೆ ಅದು ಈಡೇರಲಿ. 2026ರಲ್ಲಿ ಪ್ರತಿಯೊಬ್ಬ ಸರ್ಕಾರಿ ನೌಕರರ ಕನಸುಗಳು ಈಡೇರಿ ಕೇಂದ್ರ ಮಾದರಿಯ ವೇತನ ಜಾರಿಯಾಗಲಿ, ಸಂಬಳ ಹಾಗೂ ಪಿಂಚಣಿಯಲ್ಲಿ 50%ರಷ್ಟು ಹೆಚ್ಚಳ ಆಗುವಂಥ ಕೆಲಸವನ್ನು ಸರ್ಕಾರಿ ನೌಕರರ ಸಂಘ ಮಾಡಬೇಕು. ಇದು ನಿಮ್ಮ ಕರ್ತವ್ಯ ಅಂತ ನಾನು ಹೇಳ್ತೀನಿ. ಸ್ನೇಹಿತರೆ, ಕೇಂದ್ರ ಸರ್ಕಾರಿ ನೌಕರರು ಹಾಗೂ ರಾಜ್ಯ ಸರ್ಕಾರಿ ನೌಕರರು ಸೇಮ್ ಕೆಲಸ ಮಾಡ್ತೀವಿ. ಕೆಲಸದಲ್ಲೇನು ಡಿಫ್ರೆನ್ಸ್ ಇಲ್ಲ. ಎಲ್ಲರೂ 8 ಅವರ್ಸ್ ಕೆಲಸ ಮಾಡ್ತೀವಿ. ಕೆಲವೊಂದು ಇಲಾಖೆ 24x7 ಕೆಲಸವನ್ನು ಮಾಡ್ತಾರೆ.
ಅವರು ಪಡೀತಿರುವಂತಹ ಎಲ್ಲ ವಸ್ತುಗಳ ಬೆಲೆ ಕೇಂದ್ರ ಸರ್ಕಾರಿ ನೌಕರರಿಗೆ ಒಂದೇ ಇರುತ್ತೆ, ರಾಜ್ಯ ಸರ್ಕಾರಿ ನೌಕರರಿಗೂ ಒಂದೇ ಇರುತ್ತೆ. ಯಾವುದೇ ವಸ್ತುಗಳನ್ನು ಖರೀದಿ ಮಾಡಲಿ, ಎಲೆಕ್ಟ್ರಾನಿಕ್ ಐಟಮ್ಸ್ ಇರ್ಬೋದು, ವೆಹಿಕಲ್ಗಳಿರ್ಬೋದು, ದಿನನಿತ್ಯದ ವಸ್ತುಗಳಿರ್ಬೋದು, ಯಾವುದನ್ನೇ ಖರೀದಿ ಮಾಡಿದ್ರೂ ಕೂಡ ಒಂದೇ ಬೆಲೆ ಇರುತ್ತೆ. ಅದೇ ರೀತಿ ಕೆಲಸ ಕೂಡ ಒಂದೇ ಥರ ಇರುತ್ತೆ. ಆದರೆ ವೇತನ ಕೊಡುವ ವಿಚಾರದಲ್ಲಿ ಯಾಕೆ ತಾರತಮ್ಯ? ಈ ಬಗ್ಗೆ ಈ ಹಿಂದೆ ಹಲವಾರು ಬಾರಿ ಹೋರಾಟಗಳನ್ನು ಮಾಡಿದ್ರೂ ಕೂಡ ಸರ್ಕಾರಗಳು ಈ ಬಗ್ಗೆ ಗಮನ ಹರಿಸಿರಲಿಲ್ಲ. ಆದರೆ ಈಗ ಆ ಸುದಿನ ಬಂದಿದೆ, ಕೇಂದ್ರ ಮಾದರಿಯ ವೇತನವನ್ನು ಕೊಡುವಂತಹ ಸುದಿನ. ಸ್ನೇಹಿತರೆ, ಭಾರತದಲ್ಲಿರುವಂತಹ ಬಹುತೇಕ ರಾಜ್ಯಗಳು, ಒಂದು 5 ರಾಜ್ಯಗಳನ್ನು ಹೊರತುಪಡಿಸಿ, ಕರ್ನಾಟಕ ಸೇರಿದಂತೆ 5 ರಾಜ್ಯಗಳನ್ನು ಹೊರತುಪಡಿಸಿ ಉಳಿದ ಎಲ್ಲ ರಾಜ್ಯಗಳಲ್ಲೂ ಕೂಡ ಕೇಂದ್ರ ಮಾದರಿಯ ವೇತನ ಇದೆ. ಸ್ನೇಹಿತರೆ, ಉದಾಹರಣೆ ಹೇಳ್ತೀನಿ. ಈಗ ಒಂದು 20-25 ವರ್ಷದ ಹಿಂದೆ ಅಪಾಯಿಂಟ್ ಆದಂತಹ ಒಬ್ಬ ಸರ್ಕಾರಿ ನೌಕರ, ಸಿ ದರ್ಜೆ ಸರ್ಕಾರಿ ನೌಕರರ ಈಗ ಒಂದು 60ರಿಂದ 65 ಸಾವಿರ ರೂಪಾಯಿ ಬೇಸಿಕ್ ತಗೊಂಡು ಒಂದು 70,000ದಿಂದ 80,000ದ ಒಳಗೆ ಸಂಬಳ ತಗೊಂತಾ ಇರ್ತಾನೆ. ಸೇಮು ಕೇಂದ್ರ ಸರ್ಕಾರಿ ನೌಕರರು ಸೇಮ್ 22-23 ವರ್ಷ ಸರ್ವಿಸ್ ಆದವರು 1 ಲಕ್ಷ, 1,05,000 ರೂಪಾಯಿವರೆಗೂ ಸಂಬಳ ತಗೊಂತಾ ಇರೋಂಥ. ಈ ಮಾಹಿತಿ ನೋಡಿದ್ದಕ್ಕೆ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಆದಷ್ಟು ಬೇಗ ಕನಸು ಈಡೇರಲಿ. ಉದಾಹರಣೆಗಳನ್ನು ನಾವು ನೋಡ್ಬೋದು. ಹಾಗಾಗಿ ತಕ್ಷಣ ಕೇಂದ್ರ ಸರ್ಕಾರಿ ನೌಕರರು ಹಾಗೂ ರಾಜ್ಯ ಸರ್ಕಾರಿ ನೌಕರರಿರುವಂಥ ವೇತನ ತಾರತಮ್ಯವನ್ನು ನಿವಾರಣೆ ಮಾಡಿ ಕೇಂದ್ರ ಮಾದರಿಯ ವೇತನವನ್ನು ಕೊಡಬೇಕು ಅಂತ ಹೇಳಿ ರಾಜ್ಯ ಸರ್ಕಾರದಲ್ಲಿ ಮನವಿಯನ್ನು ಮಾಡ್ಕೊಳ್ತೀವಿ. ಅದರ ಜೊತೆಯಲ್ಲಿ ನಿಶ್ಚಿತ ಪಿಂಚಣಿ ನಮ್ಮ ಹಕ್ಕು, NPS ರದ್ದಾಗಲಿ, OPS ಜಾರಿಯಾಗಲಿ, ಪ್ರತಿಯೊಬ್ಬರಿಗೂ ನಿಶ್ಚಿತ ಪಿಂಚಣಿ ಸಿಗಲಿ ಅಂತ ಹೇಳಿ.